ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಕನ್ನಡ ನುಡಿ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಆ್ಯಕ್ಟಿವಿಟೀಸು ಪ್ರಶ್ನೋತ್ತರಗಳನ್ನ ನೋಡೋಣ. ಅ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ ಪುಣ್ಯಕೋಟಿ, ಉತ್ತರ ಗೋವು. ಹದಿಬದೆಯ ಧರ್ಮ, ಉತ್ತರ ಸಂಚಿಯ ಹೊನ್ನಮ್ಮ. ಮೂರನೇದಾಗಿ ದಾಸರು, ಉತ್ತರ ಕೀರ್ತನೆಗಳು. ನಾಲ್ಕನೇದಾಗಿ ಶರಣರು, ವಚನಗಳು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕವಿ ತನ್ನ ಮಾತುಗಳನ್ನು ಹೇಗೆ ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ? ಉತ್ತರ, ಕವಿ ತನ್ನ ಮಾತುಗಳನ್ನು ಚಿತ್ತವನ್ನಿಟ್ಟು ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ. ಪ್ರಶ್ನೆ ಎರಡು, ಕನ್ನಡದ ನುಡಿಯಲ್ಲಿ ಏನು ತುಂಬಿದೆ? ಉತ್ತರ, ಕನ್ನಡದ ನುಡಿಯಲ್ಲಿ ಹೃದಯದ ಒಲುಮೆ ತುಂಬಿದೆ. ಪ್ರಶ್ನೆ ಮೂರು, ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಯಾವುದು? ಉತ್ತರ, ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಪುಣ್ಯಕೋಟಿಯ ಕಥೆ. ಪ್ರಶ್ನೆ ನಾಲ್ಕು, ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಯಾರು? ಉತ್ತರ, ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಸಂಚಿ ಹೊನ್ನಮ್ಮ. ಪ್ರಶ್ನೆ ಐದು, ಶರಣರು ರಚಿಸಿದ ಸಾಹಿತ್ಯ ಯಾವುದು? ಉತ್ತರ, ಶರಣರು ರಚಿಸಿದ ಸಾಹಿತ್ಯ ವಚನ. ಪ್ರಶ್ನೆ ಆರು, ಕನ್ನಡದೊಲುಮೆಯ ಹವಳಗಳು ಯಾವುವು? ಉತ್ತರ, ಕನ್ನಡದೊಲುಮೆಯ ಹವಳಗಳು ದಾಸರ ನುಡಿಗಳು. ಪ್ರಶ್ನೆ ಏಳು, ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿಯ ಹೆಸರು ಏನು? ಉತ್ತರ, ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿಯ ಹೆಸರು A K Rameshwar. Next heading ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕನ್ನಡದ ನುಡಿಯಲ್ಲಿ ಏನೇನು ಅಡಗಿದೆ? ಉತ್ತರ, ಕನ್ನಡದ ನುಡಿಯಲ್ಲಿ ಹೃದಯದ ಪ್ರೀತಿ, ಹಾಲಿನ ಹೊಳೆ, ಮರಳು ಸಕ್ಕರೆ, ಜೇನಿನ ಸಿಹಿ ಎಲ್ಲವೂ ಅಡಗಿದೆ. ಪ್ರಶ್ನೆ ಎರಡು, ಪುಣ್ಯಕೋಟಿ ಕಥೆಯು ಏನನ್ನು ತಿಳಿಸುತ್ತದೆ? ಉತ್ತರ, ಪುಣ್ಯಕೋಟಿ ಕಥೆಯು ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನು ಆ ಪರಮಾತ್ಮನು ಎಂದು ತಿಳಿಸುತ್ತದೆ. ಪ್ರಶ್ನೆ ಮೂರು, ಕವಿಯು ಶರಣರ ವಚನವನ್ನು ಏನೆಂದು ಬಣ್ಣಿಸಿದ್ದಾರೆ? ಉತ್ತರ, ಕವಿಯು ಶರಣರ ವಚನವನ್ನು ನಮ್ಮ ಬದುಕಿನ ಅಮೃತದ ಕಣಜಗಳು ಎಂದು ಬಣ್ಣಿಸಿದ್ದಾರೆ. ಪ್ರಶ್ನೆ ನಾಲ್ಕು, ದಾಸ ಸಾಹಿತ್ಯವನ್ನು ಕವಿ ಯಾವ ರೀತಿ ಬಣ್ಣಿಸಿದ್ದಾರೆ? ಉತ್ತರ, ದಾಸರು ಹೇಳಿದ ಪ್ರತಿ ನುಡಿಗಳು ಹವಳಗಳಂತೆ ಇದ್ದು ಚೆಲುವಿನಿಂದ ಕೂಡಿರುತ್ತದೆ ಎಂದು ಕವಿ ದಾಸ ಸಾಹಿತ್ಯವನ್ನು ಬಣ್ಣಿಸಿದ್ದಾರೆ.
ಪ್ರಶ್ನೆ ಐದು, ಮಕ್ಕಳೇ ಕನ್ನಡ ಕಲಿಯಿರಿ ಎಂದು ಕವಿ ಏಕೆ ಒತ್ತಾಯಿಸುತ್ತಾರೆ? ಉತ್ತರ, ಕನ್ನಡ ನುಡಿಯಲ್ಲಿ ಒಲುಮೆ ಇದೆ, ಜೇನಿನ ಸಿಹಿ ಇದೆ, ಸತ್ಯವನ್ನು ಸಾರಿದ ಪುಣ್ಯಕೋಟಿಯ ಕಥೆ ಇದೆ, ಸಂಚಿ ಹೊನ್ನಮ್ಮ ರಚಿಸಿದ ಮೊದಲ ಹದಿಬದೆಯ ಧರ್ಮವಿದೆ, ಶರಣರು ರಚಿಸಿದ ವಚನಗಳಿವೆ, ದಾಸರ ಹವಳದ ಮಾತುಗಳಿವೆ. ಹೀಗಾಗಿ ನಮ್ಮ ನಾಡಿನ ಬದುಕಿನ ತಿರುಳನ್ನು ಅರಿಯಲು ಮಕ್ಕಳೇ ಕನ್ನಡ ಕಲಿಯಿರಿ ಎಂದು ಕವಿ ಒತ್ತಾಯಿಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಇದರಲ್ಲಿ ಮೊದಲನೇದಾಗಿ ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿರಿ. ಫಸ್ಟ್ ಒನ್ ನೋಡಿ, ನಾನು ಚಿತ್ತ. ಅದಕ್ಕೆ ನಾನು ವಚನಗಳನ್ನು ಕೇಳಿಸಿಕೊಳ್ಳುವಾಗ ತದೇಕ ಚಿತ್ತದಿಂದ ಕೇಳಿಸಿಕೊಳ್ಳುತ್ತೇನೆ. ನೀವು ಬೇರೆ ಬದಲಾಯಿಸಿ ಕೂಡ ಬರಿಬೋದು ಮಕ್ಕಳ. ಸೆಕೆಂಡ್ ಒನ್ ನೋಡಿ, ಒಲುಮೆ. ಮಾನವರೆಲ್ಲರೂ ಒಲುಮೆಯಿಂದ ಬಾಳಬೇಕು. ಮೂರನೇದಾಗಿ ಜನಪದ. ನಮ್ಮ ಜನಪದ ಸಾಹಿತ್ಯ ಇಂದಿಗೂ ಉಳಿದಿದೆ. ನಾಲ್ಕನೇದು ಕಣಜ. ಕಣಜಗಳಲ್ಲಿ ರೈತರು ದವಸ ಧಾನ್ಯಗಳನ್ನು ತುಂಬಿ ಶೇಖರಿಸುತ್ತಾರೆ. ಐದು ತಿರುಳು. ಮಾವಿನಕಾಯಿಯ ತಿರುಳಿನ ಚಟ್ನಿ ಬಹಳ ರುಚಿಕರವಾಗಿರುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಪುಣ್ಯ ಪಾಪ, ಮೂಡು ಮುಳುಗು, ಧರ್ಮ ಅಧರ್ಮ, ಅರಳು ಮುದುಡು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ನುಡಿಯಲ್ಲಿ ಗೆರೆ ಹಾಕಿದ ಪ್ರಾಸಪದಗಳನ್ನು ಜೋಡಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ನುಡಿಯಲ್ಲಿ ಗುಡಿಯಲ್ಲಿ, ತುಂಬಿಹುದು ಅಲ್ಲಿಹುದು, ತೊರೆಯು ಹನಿಯು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ವಾಕ್ಯಗಳಲ್ಲಿನ ದೋಷಯುಕ್ತ ಪದಗಳನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇದಾಗಿ ಕನ್ನಡ ಎಡೆಯಲ್ಲಿ ಕನ್ನಡ ಗಡಿಯಲ್ಲಿ ಹೃದಯದ ಒಲುಮೆ. ಸರಿಯಾದ ಉತ್ತರ ನೋಡಿ, ಕನ್ನಡ ನುಡಿಯಲ್ಲಿ ಕನ್ನಡ ಗುಡಿಯಲ್ಲಿ ಹೃದಯದ ಒಲುಮೆ. ಎರಡನೇದಾಗಿ ಪಾಪಕೋಟಿಯ ಬದುಕಿನ ಚರಿತ್ರೆಯು ಜನಪದದಲ್ಲಿ ಮೂಡಿಹುದು. ಉತ್ತರ ನೋಡಿ, ಪುಣ್ಯಕೋಟಿಯ ಬದುಕಿನ ಚರಿತ್ರೆಯು ಜನಪದದಲ್ಲಿ ಮೂಡಿಹುದು. ಮೂರನೇದಾಗಿ ಬನ್ನಿರಿ ಮಕ್ಕಳೇ ಕನ್ನಡ ಕುಡಿಯಿರಿ ಬದುಕಿನ ತಿರುಳನ್ನು ಅರಿಯುತ್ತಾ. ಸರಿಯಾದ ಉತ್ತರ, ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ ಬದುಕಿನ ತಿರುಳನ್ನು ಅರಿಯುತ್ತಾ. ನೆಕ್ಸ್ಟ್ ಒನ್ ನೋಡಿ, ನಮ್ಮಯ್ಯ ನಾಡಿನ ಪುಣ್ಯದ ಬೀಡಿನ ನಿನ್ನಯ ಕಥೆಯನ್ನು ಬರೆಯುತ್ತಾ. ಸರಿಯಾದ ಉತ್ತರ, ನಮ್ಮಯ್ಯ ನಾಡಿನ ಬೀಡಿನ ನಿನ್ ನಿನ್ನೆಯ ಕಥೆಯನ್ನು ಬರೆಯುತ್ತಾ, ನನ್ನಿಯ ಕಥೆಯನ್ನು ಬರೆಯುತ್ತಾ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಪದಗಳಿಗೆ ಏಕವಚನದ ರೂಪ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಮಕ್ಕಳು, ಮಗು. ಇದು ಬಹುವಚನದಲ್ಲಿ ಕೊಟ್ಟಿದ್ದಾರೆ, ನಾವು ಇದನ್ನು ಏಕವಚನಕ್ಕೆ ಕನ್ವರ್ಟ್ ಮಾಡಬೇಕು, ಓಕೆನಾ? ಗುಡಿಗಳು ಗುಡಿ, ತೊರೆಗಳು ತೊರೆ, ಶರಣರು ಶರಣ, ಹವಳಗಳು ಹವಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಚಟುವಟಿಕೆಯಲ್ಲಿ ಸುಳಿವು ಪದ ಉಪಯೋಗಿಸಿ ಕವಿತೆ ಕಟ್ಟಿರಿ ಅಂತ ಇದೆ. ಸುಳಿವು ಪದನ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ರೆಫರ್ ಮಾಡಿ, ನಾನು ಡೈರೆಕ್ಟ್ ಆನ್ಸರ್ ಬರ್ತಿದ್ದೀನಿ ಮಕ್ಕಳ. ಮಾದರಿ ಅಂದರೆ ಎಕ್ಸಾಂಪಲು, ನಮ್ಮ ನಾಡು ಕನ್ನಡ. ಅದೇ ರೀತಿಯಾಗಿ ನಾವು ಕೊಟ್ಟಿರೋ ಸುಳುವನ್ನು ಇಲ್ಲಿ ಹಾಕ್ಕೊಳ್ತಾ ಬರಬೇಕು. ನಮ್ಮ ಡ್ಯಾಶ್ ಕನ್ನಡ ಅಂತಿರೋ ಕಡೆ ಭಾಷೆ, ನಮ್ಮ ಡ್ಯಾಶ್ ಕನ್ನಡ ಉಸಿರು, ನಮ್ಮ ಡ್ಯಾಶ್ ಕನ್ನಡ ದೈವ, ನಮ್ಮ ಡ್ಯಾಶ್ ಕನ್ನಡ ಬೀಡು. ಮಕ್ಕಳ, ಇಲ್ಲಿಗೆ ಕನ್ನಡ ನುಡಿ ಈ ಪ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗ್ದಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.